Sharada Totad, Basavana Bagewadi.
ಎಲ್ಲ ಕವಿ ಮನಸ್ಸುಗಳಿಗೆ ನನ್ನ ನಮಸ್ಕಾರಗಳು. ದೀಪಂ ಜ್ಯೋತಿ ಪರಬ್ರಹ್ಮಂ ದೀಪಂ ಸರ್ವ ತಮೋಪಹ ದೀಪೇನ ಸಾಧ್ಯತೆ ಸರ್ವಂ ಮಮ ಶತ್ರು ವಿನಾಶಾಯ ಶುಭ್ರಂ ಭವತು ಕಲ್ಯಾಣ ಆರೋಗ್ಯ ಧನ ಸಂಪದ ಸಂಧ್ಯಾ ಜ್ಯೋತಿ ನಮೋಸ್ತುತೆ ಎಂಬ ಶ್ಲೋಕದೊಂದಿಗೆ ದೀಪಾವಳಿ ವಿಶೇಷ ಕವಿಗೋಷ್ಠಿಯಲ್ಲಿ ನನ್ನ ಕವನದ ಶೀರ್ಷಿಕೆ ಹಣತೆ ಹಚ್ಚುತ್ತೇನೆ. ಬದುಕೆಂಬ ಕಠಿಣ ಪಥದಲ್ಲಿ ಕತ್ತಲು ತುಂಬಿದ ಜಗದಲ್ಲಿ, ಬದುಕೆಂಬ ಕಠಿಣ ಪಥದಲ್ಲಿ ಕತ್ತಲು ತುಂಬಿದ ಜಗದಲ್ಲಿ, ಶ್ವಾಸವೆಂಬ ಭದ್ರ ಹಣತೆಯಲ್ಲಿ ಶ್ರಮದ ತೈಲ ಬೆರೆಸಿ ಹಣತೆ ಹಚ್ಚುತ್ತೇನೆ. ಶ್ವಾಸವೆಂಬ ಭದ್ರ ಹಣತೆಯಲ್ಲಿ ಶ್ರಮದ ತೈಲ ಬೆರೆಸಿ ಹಣತೆ ಹಚ್ಚುತ್ತೇನೆ. ಸದಾಶಯವೆಂಬ ದ್ವೀಪ ಪ್ರಜ್ವಲಿಸಿ ಪ್ರೀತಿ ಪ್ರೇಮವೆಂಬ ಅನುರಾಗ ಹರಿಸಿ, ಸದಾಶಯವೆಂಬ ದ್ವೀಪ ಪ್ರಜ್ವಲಿಸಿ ಪ್ರೀತಿ ಪ್ರೇಮವೆಂಬ ಅನುರಾಗ ಹರಿಸಿ, ಸುಜ್ಞಾನವೆಂಬ ದೀವಿಗೆ ಹೊತ್ತಿಸಿ ಪುಟ್ಟ ಹೃದಯ ಗುಡಿಯಲ್ಲಿ ಹಣತೆ ಹಚ್ಚುತ್ತೇನೆ. ಸುಜ್ಞಾನವೆಂಬ ದೀವಿಗೆ ಹೊತ್ತಿಸಿ ಪುಟ್ಟ ಹೃದಯ ಗುಡಿಯಲ್ಲಿ ಹಣತೆ ಹಚ್ಚುತ್ತೇನೆ. ಕತ್ತಲಿದ್ದಾಗಲೇ ಬೆಳಕಿಗೆ ಬೆಲೆ, ಬೆಳಕು ಬೆಳಗುವ ಭಾವೈಕ್ಯದ ನೆಲೆ. ಕತ್ತಲಿದ್ದಾಗಲೇ ಬೆಳಕಿಗೆ ಬೆಲೆ, ಬೆಳಕು ಬೆಳಗುವ ಭಾವೈಕ್ಯದ ನೆಲೆ. ದೀಪದಿಂದ ದೀಪ ಹಚ್ಚುವ ಕಲೆ, ಪ್ರೀತಿಯಿಂದಲೇ ಪ್ರೀತಿ ಬೆಳಗಲು ಹಣತೆ ಹಚ್ಚುತ್ತೇನೆ. ದೀಪದಿಂದ ದೀಪ ಹಚ್ಚುವ ಕಲೆ, ಪ್ರೀತಿಯಿಂದಲೇ ಪ್ರೀತಿ ಬೆಳಗಲು ಹಣತೆ ಹಚ್ಚುತ್ತೇನೆ. ತಮಸೋಮ ಜ್ಯೋತಿರ್ಗಮಯ, ಅಧರ್ಮ ಅನಿತಿಗಳಳಿಸಿದ ವಿಜಯ. ತಮಸೋಮ ಜ್ಯೋತಿರ್ಗಮಯ, ಅಧರ್ಮ ಅನಿತಿಗಳಳಿಸಿದ ವಿಜಯ. ನಿಷ್ಕಲ್ಮಶ ನಿರಂಕಾರ ನಿರ್ಮೋಹ ಪ್ರಾಮಾಣಿಕತೆಯ ಸತ್ಯ ಶುದ್ಧ ಮನದಿ ಹಣತೆ ಹಚ್ಚುತ್ತೇನೆ. ನಿಷ್ಕಲ್ಮಶ ನಿರಂಕಾರ ನಿರ್ಮೋಹ ಪ್ರಾಮಾಣಿಕತೆಯ ಸತ್ಯ ಶುದ್ಧ ಮನದಿ ಹಣತೆ ಹಚ್ಚುತ್ತೇನೆ. ಅಂಧಕಾರ ಕಳೆದು ಬೆಳಗಿದ ದೀಪ, ಸಾಲು ಸಾಲು ದೀಪಗಳ ಅಲಂಕಾರದ ದೀಪ. ಅಂಧಕಾರ ಕಳೆದು ಬೆಳಗಿದ ದೀಪ, ಸಾಲು ಸಾಲು ದೀಪಗಳ ಅಲಂಕಾರದ ದೀಪ. ನವ್ಯ ಪ್ರಗತಿಗೆ ನಾಂದಿ ಈ ದೀಪ, ಭವ್ಯ ಪರಂಪರೆ ಉಳಿಸಲು ಹಣತೆ ಹಚ್ಚುತ್ತೇನೆ. ನವ್ಯ ಪ್ರಗತಿಗೆ ನಾಂದಿ ಈ ದೀಪ, ಭವ್ಯ ಪರಂಪರೆ ಉಳಿಸಲು ಹಣತೆ ಹಚ್ಚುತ್ತೇನೆ. ಸಾಗರದ ತಳದಲ್ಲಿ ಸಿಲುಕಿರುವ ಹಡಗುಗಳೆಷ್ಟು, ನೀರಿನ ಅಲೆಯಲ್ಲಿ ತೇಲಿರುವ ಗುರುಳಿಗಳೆಷ್ಟು. ಸಾಗರದ ತಳದಲ್ಲಿ ಸಿಲುಕಿರುವ ಹಡಗುಗಳೆಷ್ಟು, ನೀರಿನ ಅಲೆಯಲ್ಲಿ ತೇಲಿರುವ ಗುರುಳಿಗಳೆಷ್ಟು, ಗಾಳಿಯಲ್ಲಿ ನೈದಾಡುವ ದೀಪಗಳೆಷ್ಟು, ಶಾಶ್ವತವೆಂಬ ಭ್ರಾಂತಿ ನೀಗಿ ಹಣತೆ ಹಚ್ಚುತ್ತೇನೆ. ಗಾಳಿಯಲ್ಲಿ ನೈದಾಡುವ ದೀಪಗಳೆಷ್ಟು, ಶಾಶ್ವತವೆಂಬ ಭ್ರಾಂತಿ ನೀಗಿ ಹಣತೆ ಹಚ್ಚುತ್ತೇನೆ. ಹಚ್ಚಿಟ್ಟ ದೀಪದ ಬೆಳಕು ಬೆಳಗಲಿ, ಪ್ರಜ್ವಲಿಸಿ ನಂದ ದೀಪವಾಗಲಿ. ಹಚ್ಚಿಟ್ಟ ದೀಪದ ಬೆಳಕು ಬೆಳಗಲಿ, ಪ್ರಜ್ವಲಿಸಿ ನಂದ ದೀಪವಾಗಲಿ. ಒಂದು ಹಣತೆಗೆ ಸಹಸ್ರಾರು ಹಣತೆ ಜೊತೆಗೂಡಲಿ, ಮೌಲ್ಯಯುತ ಬಾಳ್ವೆಗೆ ದಾರಿ ದೀಪವಾಗಿ ಹಣತೆ ಹಚ್ಚುತ್ತೇನೆ. ಮೂಡಲಿ ಖುಷಿಯ ಚಿತ್ತಾರ, ದೂರವಾಗಲಿ ಬದುಕಿನ ಅಂಧಕಾರ. ತುಂಬಲಿ ಮನೆ ಮನ.
ಗಳಲ್ಲಿ ಸಡಗರ, ದೀಪಾವಳಿಯ ಶುಭ ಕೋರಿ ಹಣತೆ ಹಚ್ಚುತ್ತೇನೆ. ತುಂಬಲಿ ಮನ ಮನೆಗಳಲ್ಲಿ ಸಡಗರ, ದೀಪಾವಳಿಯ ಶುಭ ಕೋರಿ ಹಣತೆ ಹಚ್ಚುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ತುಂಬು ಹೃದಯದ ಧನ್ಯವಾದ.